ನಾವು ಕರ್ನಾಟಕ ರಾಜ್ಯದಲ್ಲಿ ಹಳ್ಳಿಕಾರ್ ಜನಾಂಗ ಅಂತೂ ಗುರುತಿಸಲ್ಪಟ್ಟಿದ್ದೇವೆ. ನಾವು ಸಾವಿರದ ಒಂಬೈನೂರ ನಲವತ್ತನೇ ಇಸ್ವಿಯಲ್ಲಿ ಆಗಿನ ಸ ಮಹಾರಾಜರಾದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರ್ ನಮ್ಮ ಹಿರಿಯರ ಕೋರಿಕೆಯಂತೆ ನಲವತ್ತೊಂದನೇ ಇಸ್ವಿಯಲ್ಲಿ ನಡೆದಂಥ ಜಾತಿವಾರು ಜನಗಣತಿಯಲ್ಲಿ ನಮ್ಮ ಜಾತಿಯನ್ನು ಮೂವತ್ತೈದನೇ ಪ್ರತ್ಯೇಕ ಜಾತಿ ಅಂತೂ ಗುರುತಿ ಮಾಡಿದ್ದಾರೆ. ಮತ್ತು ತದನಂತರ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಆದಂಥ ಮತ್ತೊಂದು ವರದಿಯಲ್ಲಿ ನಮ್ಮ ಜಾತಿಯನ್ನು, ಹಳ್ಳಿಕಾರ ಜಾತಿಯನ್ನು ಐವ ಅರವತ್ತಾರನೇ ಜಾತಿಯಾಗಿ ಗುರುತಿಸಿದ್ದಾರೆ ಈ ಎರಡು ಸಂದರ್ಭದಲ್ಲಿ. ಮತ್ತು ತದನಂತರ ಹಾವನೂರು ವರದಿ, ಇನ್ನಿತರ ವರದಿಗಳು ಬಂದಾಗ, ಆಯೋಗಗಳು ಬಂದಾಗ ನಮ್ಮವರು ಸರಿಯಾಗಿ ಪ್ರತಿನಿಧಿಸದೇ ಇರೋ ಕಾರಣ, ತಿಳುವಳಿಕೆ ಅಥವಾ ವಿದ್ಯೆಯ ಕೊರತೆಯಿಂದಾಗಿ ನಮ್ಮ ಹಿರಿಯರು ಸರಿಯಾದ ರೀತಿಯಲ್ಲಿ ಪ್ರತಿನಿಧಿಸಿಲ್ಲ. ಆ ಒಂದು ಕಾರಣದಿಂದ ನಮ್ಮನ್ನು ಬ್ಯಾಕ್ವರ್ಡ್ ಮೂರು ಎಗೆ ಸೇರಿಸಿ ಪ್ರಬಲ ಕೋಮಿಗಳ ಜೊತೆ ಕೋಮಿಗಳ ಜೊತೆಯಲ್ಲಿ ನಮ್ಮನ್ನು ಬೆರೆಸಿಬಿಟ್ಟಿದ್ದಾರೆ. ನಮಗೆ ನ್ಯಾಯವಾಗಿ ದೊರಕಬೇಕಾ ಅಂತ ನ್ಯಾಯ ಅಲ್ಲಿಂದ ಈಚೆಗೆ ದೊರಕಿಲ್ಲ. ಮತ್ತು ಈಗ ನಮ್ಮ ಪ್ರಾರ್ಥನೆ ಏನು ಅಂದರೆ, ನಮ್ಮ ಎಲ್ಲ ದಾಖಲೆಗಳ ಪ್ರಕಾರ ಸಾವಿರದ ಒಂಬೈನೂರ ಎಂಬತ್ತರಿಂದ ಹಿಡಿದು ಇಲ್ಲಿವರೆಗೂ ಇರ್ತಕ್ಕಂಥ ದಾಖಲೆಗಳ ಪ್ರಕಾರ ನಮ್ಮ ಹಳ್ಳಿಕಾರ ಜನಾಂಗ ಪ್ರತ್ಯೇಕವಾದ್ದು. ನಮ್ಮ ಆಚಾರ ವಿಚಾರಗಳು ಯಾವುದೇ ಬೇರೆ ಜಾತಿಗಳ ಜೊತೆಯಲ್ಲಿ ನಮ್ಮ ಹೊಂದೋದಿಲ್ಲ. ಅವರು ಯಾವ ಒಂದು ಜಾತಿಗಳ ಕೋಮಿನಲ್ಲಿ ನಮ್ಮನ್ನು ಸೇರಿಸಿದ್ದಾರೆ, ಆ ಕೋಮಿನವರೆಗೂ ನಮ್ಮರಿಗೂ ನಮಗೂ ಕೂಡ ಯಾವ ಆಚಾರ ವಿಚಾರದಲ್ಲಿ ಹೋಲಿಕೆ ಇಲ್ಲ ಅಂತಕ್ಕಂಥದ್ದನ್ನು ಸ್ಪಷ್ಟಪಡಿಸ್ತಾ ಇದ್ದೇವೆ. ನಮ್ಮ ಮೂಲ ವೃತ್ತಿ ಪಶುಸಂಗೋಪನೆ. ಆ ಕಾರಣದಿಂದಲೇ ಹಳ್ಳಿಕಾರ ಜನಾಂಗ ವೃದ್ಧಿಪಡಿಸಿದಂಥ ಒಂದು ತಳಿಗೆ ಹಳ್ಳಿಕಾರ ತಳಿ ಅಂತಕ್ಕಂಥ ಹೆಸರು ಬಂದಿದೆ. ಹಳ್ಳಿಕಾರ ಹೋರಿ, ಹಳ್ಳಿಕಾರ ಎತ್ತು, ಹಳ್ಳಿಕಾರ ಹಸು, ಇದು ವಿಶ್ವವಿಖ್ಯಾತವಾದಂಥ ಒಂದು ರಾಸು. ಇದರಲ್ಲಿರ್ತಕ್ಕಂಥ ವಿಶೇಷ ಗುಣಗಳಿಂದಾಗಿ ಇವತ್ತು ವಿದೇಶಗಳಲ್ಲೂ ಕೂಡ ಹಲವಾರು ದೇಶದ ಜಾನುವಾರು ತಜ್ಞರು ನಮ್ಮ ಹಳ್ಳಿಕಾರ ತಳಿಯ ಬಗೆಗೆ ಅನ್ವೇಷಣೆಗಳನ್ನ ನಡೆಸ್ತಾ ಇದ್ದಾರೆ. ನಮ್ಮ ಹಳ್ಳಿಕಾರ ತಳಿಯ ಎತ್ತುಗಳು ಯುದ್ಧಕ್ಕೆ ಕೂಡ ಉಪಯೋಗವಾಗಿವೆ ಹೈದರಾಲಿ ಮತ್ತು ಟಿಪ್ಪು ಸುಲ್ತಾನ್ ಕಾಲದಲ್ಲಿ.
ಈಗ ಆಯ್ತು, ಹಳ್ಳಿಕಾರ ಸಮುದಾಯ ಈಗ ತ್ರೀ ಎಲ್ ಬೇಡ.
ಹಾಂ, ತ್ರೀ ಎಲ್ ಬಿ
ಈಗ ಜನಗಣತಿ ಈಗ ಡಿಸೆಂಬರ್ಗೆ ಕೊಡ್ತಾರೆ. ಅದ್ರ ಮುಂಚೆ ನೀವು ಎಲ್ಲ ಸಮುದಾಯದ ಥರ ಪ್ರೆಸ್ ಮೀಟ್ ಮಾಡಿದ್ದೀರಾ.
ಹೌದ್ರಿ.
ನಿಮ್ಮ ಏನು ಧ್ಯೇಯೋದ್ದೇಶ ಏನು, ಯಾವ ಕ್ಯಾಸ್ಟ್ಗೆ ನಿಮ್ಮನ್ನು ಮರ್ಜ್ ಮಾಡಬೇಕು?
ನಮ್ಮ ನಮ್ಮನ್ನು ನಾವು ಕಾಡುಗೊಲ್ಲರು, ಕಾಡು ಕುರುಬರು ಅಥವಾ ಯಾದವರ ಜೊತೆಗೆ ಅವರ ಒಂದು ಮಟ್ಟಕ್ಕೆ ನಾವು ಹೋಲೋದ್ರಿಂದ ನಮ್ಮ ವರದಿಗಳಲ್ಲೂ ಕೂಡ, ಸರ್ಕಾರಿ ವರದಿಗಳಲ್ಲೂ ಕೂಡ ಅದು ಮಂಜು ಇದಾಗಿದೆ, ನಮೂದಾಗಿದೆ. ಆದ ಕಾರಣ ನಮ್ಮನ್ನು ಅವರೆಲ್ಲ ಇರ್ತಕ್ಕಂಥ ಗ್ರೂಪು ಪ್ರವರ್ಗ ಒಂದಕ್ಕೆ ನಮ್ಮನ್ನು ಸೇರಿಸಬೇಕು ಅಂತಕ್ಕಂಥ ಒತ್ತಾಯ ಮಾಡ್ತಾ ಇದ್ದೇವೆ.
ಏನಾಗುತ್ತೆ ಅಂದ್ರೆ ಸರ್, ಎಲ್ಲ ಸಮುದಾಯಗಳು ಕೆಲವರು ಎಸ್ ಸಿ ಮೂಲ ಜಾತಿಯವರು ಅವರೇ ಅರವತ್ತೆಪ್ಪತ್ತು ಜಾತಿಗಳು ಇರ್ತವೆ, ಮತ್ತೆ ಇವ್ರು ಸೇರಿಸೋದ್ರಿಂದ ಅಲ್ಲಿರ್ತಕ್ಕಂಥವ್ರಿಗೂ ಧಕ್ಕೆ ಆಗುತ್ತೆ ಅನ್ನೋದು ವಾದ ಹೊಡೆದಂತೆ.
ಅಲ್ಲ ಇಲ್ಲ, ನಾವು ಮೂಲ ಜಾತಿ ನಮಗೆ ತಪ್ಪಿನಿಂದ, ನಮ್ಮ ಹಿರಿಯರ ತಪ್ಪೋ ಅಥವಾ ಸರ್ಕಾರದ ತಪ್ಪೋ, ಯಾಕೆಂದರೆ ವರದಿಗಳನ್ನ ಸರ್ಕಾರವೂ ನೋಡ್ಬೋದಲ್ಲ, ಎಲ್ಲ ಗೌರ್ಮೆಂಟ್ ಆರ್ಡರ್ಸು ಗೌರ್ಮೆಂಟ್ ಹತ್ರನೇ ಇರುತ್ತೆ, ಸರ್ಕಾರದಲ್ಲೇ ಇರುತ್ತೆ.
ಓಕೆ,
ಅದರ ತಪ್ಪಿನಿಂದ ನಾವು ಆ ಒಂದು ಪ್ರವರ್ಗದಿಂದ ತಪ್ಪಿಸಿಕೊಂಡಿದ್ದೇವೆ. ನಾವು ಇವನ್ ನಮ್ಮ ಕಾಡುಗೊಲ್ಲರು, ಕಾಡು ಕುರುಬರ ಜೊತೆಗೆ ನಮ್ಮನ್ನು ಹಿಂದಿನ ಒಂದು ವರದಿಗಳು ಹೋಲಿಸಿರೋದ್ರಿಂದ ನಾವು ಎಷ್ಟಿಗೆ ಸೇರಿದ್ರೂ ಕೂಡ ಭಾಳ ಅನುಕೂಲವೇ. ಆದರೆ ಪ್ರವರ್ಗ ಒಂದನ್ನಾದರೂ ನಮಗೆ ಕೊಟ್ಟು ನ್ಯಾಯವನ್ನು ಕೊಡಿ ಈಗ ಅಂತ ನಾವು ಕೇಳ್ತಾ ಇದ್ದೇವೆ.
ಅಂದ್ರೆ ರಾಜ್ಯದಲ್ಲಿ ನಿಮ್ಮ ಸ ಹಳ್ಳಿಕಾರ ಜನಸಂಖ್ಯೆ ಎಷ್ಟಿದೆ ಈಗ? ಜನಸಂಖ್ಯೆ ಆಧಾರದ ಮೇಲೆ ವಿಂಗಡಣೆ.
ಭಾಳ ಹೌದು ರೀ ಹೌದು ರೀ ಭಾಳ ಕಡಿಮೆ ನಮ್ಮದು, ಮೂವತ್ತರಿಂದ ಐವತ್ತು ಸಾವಿರ ಅಷ್ಟೇ ರೀ.
ಹಾಂ ಹಾಂ ಓಕೆ, ಏನು ಮುಖ್ಯಮಂತ್ರಿಗಳಿಗೆ ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀರಿ ಈ ಸಮಯದಲ್ಲಿ?
ನಾವು ಅದನ್ನೇ ನಮ್ಮನ್ನು ಮೂರು ಏನಿಂದ ಪ್ರವರ್ಗ ಒಂದಕ್ಕೆ ಸೇರಿಸಬೇಕು. ನಾವು ಆ ಒಂದು ಕ ಬ್ಯಾಕ್ವರ್ಡ್ ಕ್ಲಾಸ್ಗೆ ನಾವು ಅನುಗುಣವಾಗಿದ್ದೇವೆ. ನಮ್ಮ ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ಕ ಮತ್ತು ರಾಜಕೀಯ ಎಲ್ಲ ಪರಿಸ್ಥಿತಿಗಳು ಕೂಡ ಆ ಒಂದು ಗುಂಪಿಗೆ ಸೇರಲಿಕ್ಕೆ ಅರ್ಹವಾಗಿವೆ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದೇವೆ.
ತಮ್ಮ ಹೆಸರು?
ನಮ್ಮಲ್ಲಿ ಒಬ್ಬರು ಕೂಡ ಜಿಲ್ಲಾ ಪಂಚಾಯತಿ ಸದಸ್ಯರಿಲ್ಲ, ತಾಲೂಕು ಪಂಚಾಯತಿ ಅಧ್ಯಕ್ಷರು ಕೂಡ ಆಗಿಲ್ಲ. ಭಾಳ ಕೀಳು ದರ್ಜೆಯಲ್ಲಿ ರಾಜಕೀಯವಾಗಂತೂ ಭಾಳ ಹಿನ್ನೆಲೆಯಲ್ಲಿದ್ದೇವೆ. ವಿದ್ಯಾಭ್ಯಾಸದಲ್ಲೂ ಕೂಡ ಭಾಳ ಹಿಂದೆ ಇದ್ದೇವೆ. ನಮ್ಮಲ್ಲಿ ನೋಡಿ, ವರ್ಷಕ್ಕೆ ಹೆಚ್ಚಂದರೆ ಒಂದು ನೂರರಿಂದ ನೂರೈವತ್ತು ಜನ S L C P U C pass ಮಾಡ್ತಾರೆ.
ಓಕೆ, ರೈಟ್ ಸರ್, ತಮ್ಮ ಹೆಸರು?
ಇದರಲ್ಲಿ ಅರ್ಥ ಮಾಡ್ಕೊಳ್ಬೋದು ನಮ್ಮ. ಹೌದು,
ಒಬ್ಬರು I A S I A S
I A S I P S ಅಂತ ನಾನು ಕೆ ಎಂ ನಾಗರಾಜ್ ಅಂತ ಹೇಳಿ, ನಾನು ಸಂಘದ ಹಳ್ಳಿಕಾರ ಸಂಘದ ಉಪಾಧ್ಯಕ್ಷ, ಅಧ್ಯಕ್ಷರಾದಂಥ ಮುನ್ರಂಗಪ್ಪನವರು ಇದ್ದಾರೆ, ಪ್ರಧಾನ ಕಾರ್ಯದರ್ಶಿಯಾದಂಥ ಶ್ರೀನಿವಾಸ ಮೂರ್ತಿಯವರು, ಜಾಯಿಂಟ್ ಸೆಕ್ರೆಟರಿ ಆದಂಥ ನಾರಾಯಣ ಮೂರ್ತಿಯವರು, ನಮ್ಮ ಖಜಾಂಚಿಗಳಾದಂಥ ನಾರಾಯಣಪ್ಪನವರು, ನಮ್ಮ ನಿರ್ದೇಶಕರಲ್ಲಿ ಒಬ್ಬರಾದಂಥ ಶ್ರೀಮಾನ್ ಮಹಾಲಿಂಗಪ್ಪನವರು. ನಾವು ಆರು ಮಂದಿ ಕೂಡ ಪ್ರತಿನಿಧಿಗಳಾಗಿ ತಮ್ಮ ಮುಂದೆ ಬಂದಿದ್ದೇವೆ.
ಇನ್ನೊಂದು ತಮ್ಮ ಗಮನಕ್ಕೊಂದು ಅಂಶ ತರೋದಂದರೆ, ಸಾವಿರದ ಒಂಬೈನೂರು ನಡೆದಂಥ ಸೆನ್ಸಸ್ನಲ್ಲಿ, ಸೆನ್ಸಸ್ ರಿಪೋರ್ಟ್ನಲ್ಲಿ ಸ್ಪಷ್ಟವಾಗಿ ದಾಖಲಾಗಿದೆ, ಇವರ ಸ- ಆಚಾರ ವಿಚಾರಗಳು ಗೊಲ್ಲರಿಗೆ, ಯಾದವರಿಗೆ ಹತ್ತಿರವಾಗಿದೆ ಅಂತಕ್ಕಂಥದ್ದು ಸ್ಪಷ್ಟವಾಗಿದೆ. ಆದ್ದರಿಂದ ಇವರನ್ನ ಪ್ರತ್ಯೇಕ ಜಾತಿಯಾಗಿ ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ಅಲ್ಲಿ ಆರ್ಡರ್ನಲ್ಲಿ ಮತ್ತು ಆ ರಿಪೋರ್ಟ್ನಲ್ಲಿ ವರದಿ ಮಾಡಿದ್ದಾರೆ. ಆದ ಕಾರಣ ನಾವು ಪ್ರವರ್ಗ ಒಂದರಲ್ಲಿ ಇರ್ತಕ್ಕಂಥ ಯಾದವರ ಹತ್ರಕ್ಕೆ ನಮ್ಮನ್ನು ಸೇರಿಸ್ಬೇಕು ಅಂತಲೇ ನಾವು ಕೇಳ್ತಾ ಇದ್ದೀವಿ.
ಮತ್ತೊಂದು, ಕೇಂದ್ರ ಒ ಬಿ ಸಿಯಲ್ಲೂ ಕೂಡ ಎರಡು ಸಾವಿರದ ಹತ್ತರ ಆಜ್ಞೆಯ ಪ್ರಕಾರ ನಾವು ಒ ಬಿ ಸಿ ಗ್ರೂಪ್ಗೆ ಅಲ್ಲಿ ಸೇರಿಸಿದ್ದಾರೆ. ಅವರ ಪ್ರತಿನಿಧಿಗಳು ಬಂದು ನಮ್ಮನ್ನು ಮೂರು ದಿನ ಹಿಯರ್ ಮಾಡಿ, ನಾವು ಹೇಳಿರ್ತಕ್ಕಂಥ ವಿಷಯಗಳಲ್ಲಿ ಸತ್ಯ ಇದೆ, ನಮ್ಮಲ್ಲಿ ಸಾಕಷ್ಟು ಗ್ರೌಂಡ್ಸ್ ಇದೆ ಅಂತಕ್ಕದ್ದನ್ನು ಒಪ್ಪಿ ನಮ್ಮನ್ನು ಒ ಬಿ ಸಿಯಲ್ಲಿ ಸೇರಿಸಿದ್ದಾರೆ. ಅದರ ಫಲವನ್ನು ಕೂಡ ನಮ್ಮ ಜನಾಂಗ ಪಡೀತಾ ಇದ್ದಾರೆ ಈಗ.
Okay sir.
Okay sir, thank you.
Photo ತಗೊಳ್ಳಿ.